A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವಿಜಯಪುರ ಲೋಕಸಭಾ ಅಭ್ಯರ್ಥಿಯಾಗಿ, ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಯಾಗಿ ಗಣಪತಿ ರಾಠೋಡ್ ಅವರನ್ನ ವಿಜಯಪುರ ಜಿಲ್ಲೆಯಲ್ಲಿ ಚುನಾವಣೆಗೆ ಅಭ್ಯರ್ಥಿಯಾಗಿ ಈಗ ನಾಮನಿರ್ದೇಶನವನ್ನ ಮಾಡಿದ್ದೀವಿ. ವಿಜಯಪುರ ಜಿಲ್ಲೆಯಲ್ಲಿ ಏನು ದಶದಶಮಾನಗಳಿಂದಲೂ ಸತಕ್ಕೆ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ಒಕ್ಕೂಟ ಮೈತ್ರಿಯಿಂದಾಗಿ ಆದರೂ ಸಟಕ್ಕೆ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲೆಯ ಬಡತನದ ಕುರಿತು, ಇಲ್ಲಿ ಇರ್ತಕ್ಕಂತ ಯಾವುದೇ ವಿಷಯ ಕುರಿತು ಅವರು ಇಲ್ಲಿವರೆಗೂ ಲೋಕಸಭೆಯಲ್ಲಿ ಮಾತನಾಡಿಲ್ಲ. ತಿಂಗಳಿಗೆ ಬರೀ ಆದ್ರೂ ಜನ ಮತ್ತ ಅವರಿಗೆ ಓಟ್ ಹಾಕ್ತಾರಂದ್ರೆ ಅದು ಯಾವ ಲೆಕ್ಕದಲ್ಲಿ ನೀವು ಅಂಧಾಭಿಮಾನದಲ್ಲಿ ಬಿದ್ದಿದ್ದೀರಿ, ಅದು ಯಾವ ಮೋದಿ ಲೆಕ್ಕದಲ್ಲಿ ಅಂಧಾಭಿಮಾನ ಬಿದ್ದಿರಿ? ಎಲ್ಲರಿಗೆ 15 15 ಲಕ್ಷ ಬಂದವ ನಿಮ್ ನಿಮ್ಮ ಅಕೌಂಟಿಗೆ? 15 ರೂಪಾಯಿ ಬಂದಿಲ್ಲ ಸುಡುಗಾಡ. ಆದ್ರೂ ಅದು ಪ್ರೇಮ ಏನ ಹೋಗಲಾಗೈತಿ. ಹಾಗಾಗಿ ಜನತೆ ಬದಲಾವಣೆಯನ್ನ ಬಯಸಬೇಕು. ಹಾಗಾಗಿ ಜಾತ್ಯತೀತ ಭಾವನೆ ಅವರಲ್ಲಿ ಇಲ್ಲ. ಇದನ್ನೆಲ್ಲವನ್ನ ಅರ್ಥಕೊಂಡು ಇವರೇ ಮಾಧ್ಯಮದವ್ರನ್ನ, ಖಾಸಗಿ ಮಾಧ್ಯಮದವ್ರನ್ನ ಬಳಕೆ ಮಾಡಿಕೊಂಡು ತಮ್ಮ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ಏನಪ್ಪಾ ಅಂದ್ರೆ TRP ಅನ್ನ ತೆಗೆದುಕೊಳ್ಳುವಂತ ದೊಡ್ಡ ಮಾಧ್ಯಮಗಳು ಇವತ್ತು ಏನಪ್ಪಾ ಅಂದ್ರ ಪ್ರಾಮಾಣಿಕ ಮಾಧ್ಯಮದವರು ಸರಿಗೆ ಇದು ಕಳಂಕವನ್ನ ತರ್ತಾ ಇದೆ. ಹೀಗಾಗಿ ಈ ಬಾರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಏನು ವಿಜಯಪುರ ಜಿಲ್ಲೆಯ ಅಭ್ಯರ್ಥಿ ಆಗಿರ್ತಕ್ಕಂತ ಗಣಪತಿ ರಾಠೋಡ್ ಅವರು ಇಲ್ಲೇ ಇದ್ದಾರೆ. ಮಧ್ಯಮ ವರ್ಗದವರು, ಬಡವರ ಮಕ್ಕಳು, ರೈತಾಪಿ ವರ್ಗದವರು, ಜನರಿಗೋಸ್ಕರ ಸಾಕಷ್ಟು ಕೆಲಸವನ್ನ ಮಾಡಿದೀವಿ. ಕೆಆರ್ಎಸ್ ಪಕ್ಷವರು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಪ್ರತಿ ಒಂದು ಆಫೀಸ್ಗೂ ಭೇಟಿ ಕೊಟ್ಟಿದ್ದೀವಿ, ರೈತ ಸಂಪರ್ಕ ಭೇಟಿ ಕೊಟ್ಟಿದ್ದೀವಿ, ಅಂಗನವಾಡಿಗಳಿಗೆ ಭೇಟಿ ಕೊಟ್ಟಿದ್ದೀವಿ, ಏನು ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟಿದ್ದೀವಿ, ಅಲ್ಲಿ ಇರ್ತಕ್ಕಂಥ ತಹಶೀಲ್ದಾರ್ ಆಫೀಸ್ ಭೇಟಿ ಕೊಟ್ಟು ಮೈ ಮೇಲೆ ಕೇಸ್ ಹಾಕೊಂಡು ನಾವು ಹೋರಾಟವನ್ನ ಮಾಡಿದೀವಿ ರೈತರಿಗೋಸ್ಕರವಾಗಿ, ಬಡವರಿಗೋಸ್ಕರವಾಗಿ. ಆದ್ರೆ ಬಡವರಿಗೆ ಇವತ್ತ ಓಟ್ ಹಾಕುವಾಗ ನಮ್ಮ ಮರೆತು ಬಿಡ್ತೀರಿ ನಮ್ಮನ್ನ. ನಿಮಗೆ ಚುನಾವಣೆ ನಾವು ಹಗಲಿರುಳು 24 ಗಂಟೆ 24 ಗಂಟೆ ಪರ 365 ದಿನ ಸರಕ್ಕೆ ಕೆಆರ್ಎಸ್ ಪಕ್ಷ ಬಡವರಿಗೋಸ್ಕರವಾಗಿ, ಜನರಿಗೋಸ್ಕರವಾಗಿ ನಾವು ಹೋರಾಟವನ್ನ ಮಾಡ್ತಿದ್ದೀವಿ, ನಿಮ್ಗೋಸ್ಕರ ದುಡಿತಾ ಇದೀವಿ. ನಮ್ಮ ದುಡಿಯುವ ಕೈಗಳಿಗೆ ಶಕ್ತಿ ಕೊಡಬೇಕಾದ್ರೆ ನೀವು ಮತವನ್ನ ಚಲಾಯಿಸಬೇಕು. ಈ ಬಾರಿ ಕೆಆರ್ಎಸ್ ಪಕ್ಷದ ಟಾರ್ಚ್ ಗುರ್ತಿಗೆ ನೀವು ಮತವನ್ನ ಹಾಕ್ರಿ. ದಯವಿಟ್ಟು ಹಾಕೋದ್ರ ಮೂಲಕ ನಮಗ ಏನು ಪಕ್ಷಕ್ಕೆ ಬಲ ನೀಡ್ರಿ, ನಮಗೊಂದ್ ಸ್ವಲ್ಪ ಶಕ್ತಿ ನೀಡ್ರಿ, ನಾವು ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡ್ತೀವಿ ಅನ್ನುವಂತ ವಿಚಾರವನ್ನ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದ ಮೇಲೆ ಚುನಾವಣೆಯಲ್ಲಿ ನಾವು ಇವತ್ತು ಸ್ಪರ್ಧೆಯನ್ನ ಮಾಡ್ತಿದ್ದೀವಿ. ಅಂಬೇಡ್ಕರ್ ಅವರ ಆಶೀರ್ವಾದ ಒಂದಿಲ್ಲದೆ ಇದ್ರೆ ಇವತ್ತಿಗೆ ಕಳ್ಕೊಟ್ಟಂತ ಸಂವಿಧಾನ ಮೇಲೆ ಇವತ್ತು ನಾವೆಲ್ಲರೂ 200-300 ಕೇಸುಗಳನ್ನ ಹಾಕೊಂಡು ಸದ್ಯಕ್ಕೆ ಕಾನೂನುಬದ್ಧ ಹೋರಾಟ ಮಾಡಿ ಇವತ್ತು ಎಲ್ಲವನ್ನ ಎದುರಿಸ್ತಾ ಇದ್ದೀವಿ. ಹಾಗಾಗಿ ಜನತೆ ಇದನ್ನೆಲ್ಲ ಅರ್ಥಕೊಂಡು ಕೆಆರ್ಎಸ್ ಪಕ್ಷ ಹಿಂದೆ ಬಂದು ನೀವೆಲ್ಲ ನಾಯಕರಾಗಬೇಕು, ಲೀಡರ್ಗಳಾಗಬೇಕು. ನಿಮ್ಮ ನಿಮ್ಮ ಗ್ರಾಮದಲ್ಲಿ ಪ್ರಶ್ನಿಸುವ ಶಕ್ತಿಯನ್ನ ಇವತ್ತು ಸಂವಿಧಾನದ ನೆಲೆಗಟ್ಟಿನಲ್ಲಿ ಇವತ್ತು ಕೆಆರ್ಎಸ್ ಪಕ್ಷ ನಿಮಗೆ ನೀಡ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಕೆಆರ್ಎಸ್ ಪಕ್ಷಕ್ಕೆ ಮತವನ್ನು ಹಾಕಬೇಕು, ಕೆಆರ್ಎಸ್ ಬೆಂಬಲಿಸಬೇಕು, ದೇಣಿಗೆಯನ್ನ ಕೊಡಬೇಕು, ಬೆಂಬಲಿಸ್ತಾ ನಿಮ್ಮಲ್ಲೆಲ್ಲ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟನ್ನೆಲ್ಲ ಕೇಳ್ಕೊಳ್ತಾ ನಾನು ಏನು ಗಣಪತಿ ರಾಠೋಡ್ ಅವ್ರನ್ನ ಈ ಬಾರಿ ಏನು ವಿಜಯಪುರ ಜಿಲ್ಲೆಯಿಂದ ಆಯ್ಕೆ ಮಾಡಿ ಕಳಿಸ್ಬೇಕಾಗಿ ತಮ್ಮಲ್ಲಿ ನಾನು ಮತ್ತೊಮ್ಮೆ.
ಶಿವಾನಂದ ಯಡಳ್ಳಿ ಅಂತೇಳಿ ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡೋದು.
ನೋಡಿದ್ರೆ ಅದು ಸ್ವಾಭಾವಿಕವಾಗಿ ಕೂಡ ಈ ಹಿಂದೆ ಅನೇಕ ಪಕ್ಷಗಳು ಬಂದು ಹೋಗ್ಯಾವ. ಕೆಜೆ ಆಗಿರ್ಬೋದು, ಶ್ರೀರಾಮುಲು ಕಟ್ಟಿರುವಂತ ಪಕ್ಷ ಆಗಿರ್ಬೋದು, ಈ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಆಗಿರ್ಬೋದು, ಕೆಲವೊಂದು ಪಕ್ಷಗಳು ಅಲ್ಲಿ ಭಿನ್ನಾಭಿಪ್ರಾಯ ಬಂದಾಗ ಬಂದು ಹೋಗಿರುವಂತದ್ದು. ಆ ಬಂದಿರುವಂತದ್ದು ಯಾವುದೇ ಜನ ಕಲ್ಯಾಣಕ್ಕಾಗಿ ಬಂದಿರುವಂತದ್ದಲ್ಲ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಂದಿರುವಂತದ್ದು ಜನ ನಮ್ಮನ್ನು ಪರೀಕ್ಷೆ ಮಾಡಿ ನೋಡಿದ್ರು. ಕಳೆದ ಚುನಾವಣೆಯಲ್ಲಿ ನಾವು ತಕ್ಕ ಮಟ್ಟಿಗೆ ಗೆಲುವನ್ನು ಬಯಸಲಿಲ್ಲ, ತಕ್ಕ ಮಟ್ಟಿಗೆ ನಾವು ಮತವನ್ನ ಬಯಸಿದ್ದೀವಿ, ಆ ತಕ್ಕ ಮತವನ್ನ ಬಂದಿರಲಿಲ್ಲ. ಅದರ ಭಾಗವಾಗಿ ಲೋಕಸಭಾ ಚುನಾವಣೆಯಲ್ಲಿ 28 ಕ್ಷೇತ್ರಗಳಿಗೆ 28 ಕ್ಷೇತ್ರದ ಅಭ್ಯರ್ಥಿಗಳನ್ನ ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ 14 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಹಾಕಿದ್ದೀವಿ. ಇಂದು ಎರಡನೇ ಉತ್ತರ ಕರ್ನಾಟಕಕ್ಕೆ ಇನ್ನು ಮೊದಲನೇ ದಿನವಾಗಿ 12/4/2024ರಂದು ನಾವು ವಿಜಯಪುರ ಜಿಲ್ಲಾ ಮೀಸಲು ಕ್ಷೇತ್ರ ಆಗಿರುವಂತಹ ವಿಜಯಪುರ ಜಿಲ್ಲೆಗೆ ಗಣಪತಿ ರಾಠೋಡ್ ಅವರನ್ನ ನಾವು ಅಭ್ಯರ್ಥಿಯಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅತ್ಯಂತ ಕಳೆದ 2-3 ವರ್ಷಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಜನಸಾಮಾನ್ಯವಾಗಿ ಕೆಲಸವನ್ನ ಮಾಡುತ್ತಾ ಹೋರಾಟ ಅದೊಂದು ಗಮನಿಸಿ ಪಕ್ಷ ಅವರಿಗೆ ಟಿಕೆಟ್ ಕೊಟ್ಟಿದೆ. ಇಂದು ನಾಮಿನೇಷನ್ ಮಾಡಿದ್ದೀವಿ. ಇದರ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ಕರ್ನಾಟಕದ ಜನತೆ ಮತ್ತು ವಿಜಯಪುರ ಜನತೆಗೆ ನಾನು ಟಾರ್ಚ್ ಗುರುತಿಗೆ ಮತವನ್ನು ಕೊಡೋದ್ರ ಮುಖಾಂತರ ಈ ಬಾರಿ ಕೆಆರ್ಎಸ್ ಪಕ್ಷಕ್ಕೆ ನೀವೆಲ್ಲರೂ ಬೆಂಬಲಿಸಿ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಇದೇ ಬಾರಿ ಸಾಧ್ಯವಾದ್ರೆ ಗಣಪತಿ ರಾಠೋಡನ ಲೋಕಸಭೆಗೆ ಕಳಿಸಬೇಕು, ಭ್ರಷ್ಟಾಚಾರವನ್ನ ನಿರ್ಮೂಲನೆ ಆಗ್ಬೇಕು ಅಂತೇಳಿ ಈ ಮುಖಾಂತರ ಕೇಳ್ತಾ ಇದ್ದೀನಿ. ನಬೀರ್ ರಸೂಲ್ ಜಮಾದಾರ್ ಅಂತ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.